ಅರ್ಧಕ್ಕೆ ಸ್ಥಗಿತಗೊಂಡಿರುವ ಉಡುಪಿ ನಗರದ ಹೃದಯ ಭಾಗದ ಕೆಎಂ ಮಾರ್ಗದಲ್ಲಿರುವ ಬಿಆರ್ ಶೆಟ್ಟಿ ಕಂಪನಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಗೆ ತೆಗೆದಿರುವ ಬೃಹತ್ ಗುಂಡಿಯನ್ನು ಮುಚ್ಚುವಂತೆ ಆಗ್ರಹಿಸಿ ಸಮಾಜ ಸೇವಕ Nithyananda Volakadu ಅವರು ವಿನೂತನವಾದ ಅಪಾಯಕಾರಿ ಪ್ರತಿಭಟನೆ ನಡೆಸಿದರು. ಕ್ರೇನ್ ಮೂಲಕ ಮಳೆ ನೀರು ತುಂಬಿರುವ ಅಪಾಯಕಾರಿ ಗುಂಡಿಯ ನೀರಿನ ಮಟ್ಟದವರೆಗೆ ಇಳಿದ ಒಳಕಾಡು ಅವರು ಎಚ್ಚರಿಕೆಯ ಫಲಕವನ್ನು ನೀರಿನಲ್ಲಿ ತೇಲಿಬಿಟ್ಟರು. ಉಡುಪಿ ನಾಗರಿಕ ಸಮಿತಿಯ ನೇತೃತ್ವದಲ್ಲಿ ಈ ವಿನೂತನ ಪ್ರತಿಭಟನೆ ನಡೆಯಿತು. ತಮಟೆ ಎಚ್ಚರಿಕೆಯ ಫಲಕದೊಂದಿಗೆ ಕ್ರೇನ್ ಡಬ್ಬಿಯಲ್ಲಿ ಕುಳಿತ ಅವರು ತಮಟೆ ಬಾರಿಸಿಕೊಂಡು ಕೃತಕ ನೆರೆ ಸೃಷ್ಟಿಯಾಗಿರುವ ಗುಂಡಿಯ ನೀರಿನ ಮಟ್ಟದವರೆಗೆ ನಿಧಾನವಾಗಿ ಇಳಿದರು. ಬಳಿಕ ಎಚ್ಚರಿಕೆಯ ಫಲಕವನ್ನು ನೀರಿನಲ್ಲಿ ತೇಲಿಬಿಟ್ಟರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ Nithyananda Volakadu, ಬಿಆರ್ ಕಂಪನಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಲು ತೆಗೆದ ಬೃಹತ್ ಗುಂಡಿಯಲ್ಲಿ ಮಳೆ ನೀರು ತುಂಬಿ ಕೃತಕ ನೆರೆ ಸೃಷ್ಟಿಯಾಗಿದೆ. ಇದರಿಂದ ಸುತ್ತಮುತ್ತಲಿನ ಪರಿಸರದಲ್ಲಿ ಆತಂಕ ಮತ್ತು ಬಹುಮಹಡಿ ಕಟ್ಟಡಗಳಿಗೆ ಅಪಾಯದ ಸ್ಥಿತಿ ಎದುರಾಗಿದೆ. ಅಲ್ಲದೆ ಈ ಗುಂಡಿ ಸೊಳ್ಳೆ ಉತ್ಪತ್ತಿಯ ಕೇಂದ್ರವಾಗಿ ಮಾರ್ಪಟ್ಟಿದ್ದು ಡೆಂಗ್ಯೂನಂತಹ ಮಾರಕ ರೋಗವನ್ನು ಹರಡುವ ಸಾಧ್ಯತೆ ಇದೆ. ಹೀಗಾಗಿ ಈ ಗುಂಡಿಯನ್ನು ಕೂಡಲೇ ಮುಚ್ಚಿ ಮುಂದೆ ಆಗಬಹುದಾದಂತಹ ಅನಾಹುತಗಳನ್ನು ತಪ್ಪಿಸಬೇಕೆಂದು ಅವರು ಸರ್ಕಾರವನ್ನು ಆಗ್ರಹ ಮಾಡಿದರು. ಮನೋವೈದ್ಯ ಡಾಕ್ಟರ್ PV Bhandari ಮಾತನಾಡಿ, ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಕೂಡಲೇ ಅಪಾಯಕಾರಿ ಗುಂಡಿಯನ್ನು ಪರಿಶೀಲಿಸಬೇಕು. ಅಲ್ಲದೆ 10 ದಿನದ ಒಳಗೆ ಗುಂಡಿಯನ್ನು ಮುಚ್ಚಿಸಬೇಕು. ಇಲ್ಲದಿದ್ದರೆ ಮುಂದೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಹಾಜಿ ಅಬ್ದುಲ್ಲಾ ಸಾಹೇಬ್ ಅವರು ಸರ್ಕಾರಕ್ಕೆ ಜಾಗ ದಾನ ಮಾಡಿರುವುದು ಗುಂಡಿ ತೆಗೆಯಲು ಅಲ್ಲ. ಸರ್ಕಾರದ ಕೈಯಲ್ಲಿ ಇರಬೇಕಾದ ಜಾಗ 6 ವರ್ಷಗಳಿಂದ ನಿಷ್ಪ್ರಯೋಜಕವಾಗಿ ಬಿದ್ದಿದೆ. ಇದಕ್ಕೆ ಯಾರು ಜವಾಬ್ದಾರಿ? ಸಿಎಂ ಸಿದ್ದರಾಮಯ್ಯ ಸರ್ಕಾರವು ಸರ್ಕಾರಿ ಜಾಗವನ್ನು ಖಾಸಗಿಯವರ ಪರಭಾರೆಗೆ ಕೊಟ್ಟು ಒಮ್ಮೆ ತಪ್ಪು ಮಾಡಿತು. ಈಗ ಈ ಜಾಗವನ್ನು ಖಾಲಿ ಬಿಟ್ಟು ಮತ್ತೆ ತಪ್ಪು ಮಾಡುತ್ತಿದೆ. ಇಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ನಾಗರಿಕರ ಆರೋಗ್ಯದ ಮೇಲೆ ತೊಂದರೆ ಆಗುತ್ತಿದೆ. ಇದನ್ನೆಲ್ಲ ನೋಡಿಕೊಂಡು ಸರ್ಕಾರ ಸುಮ್ಮನೆ ಇರುವುದು ನಾಚಿಕೆಗೇಡು ಎಂದು ವಾಗ್ದಾಳಿ ನಡೆಸಿದರು. ಪ್ರಾಣಾಪಾಯವನ್ನ ಲೆಕ್ಕಿಸದೆ Nithyananda Volakadu ಅವರು ಈ ಪ್ರತಿಭಟನೆ ನಡೆಸಿರುವುದು ಶ್ಲಾಘನೀಯ ಎಂದರು.
ನಾನು ಈ ಮೊದಲು ಬಹಳಷ್ಟು ಪ್ರತಿಭಟನೆಯನ್ನು ಮಾಡಿದ್ದೇನೆ. ಆದರೆ ಈ ಪ್ರತಿಭಟನೆ ಎಂಬುದು ಬಹಳ ಅಪಾಯಕಾರಿ ಪ್ರತಿಭಟನೆ. ಇದರ ಹೆಸರೇ ಅಪಾಯಕಾರಿ ಪ್ರತಿಭಟನೆ ಅಂತೇಳಿ. ಯಾಕೆಂತ ಹೇಳಿದರೆ, ಒಂದು ಕಡೆಯಲ್ಲಿ ಸಾವಿರಾರು ಜನರು ಇರುವಂಥ ಜಾಗ ಒಂದು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಇನ್ನೊಂದು ಕಡೆಯಲ್ಲಿ ಗುಂಡಿಯನ್ನು ಒಂದು 10 ಫೀಟ್ ಗುಂಡಿ ಇದ್ದದ್ದನ್ನು ಮುಚ್ಚಲಿಕ್ಕೆ ಅವರಿಗೆ ಆಗಲಿಲ್ಲ. ಮತ್ತೊಂದು ಕಡೆಯಲ್ಲಿ ಇದೊಂದು ಎಂಥದ್ದು ವೈರಸ್ ಅಂತ ಹೇಳ್ತಾರೆ ಸರ್ಕಾರ, ಅದು ಇದು ಅದು ಅದರದ್ದು ಇದು ಇದು ಕಾರ್ಖಾನೆ ಡೆಂಗ್ಯೂ ಕಾರ್ಖಾನೆ ಇದು. ಯಾಕಂತ ಹೇಳಿದ್ರೆ ಇದು ಇಲ್ಲಿ ಗೊತ್ತಾಗೋದಿಲ್ಲ, ಕೆಳಗೆ ಹೋದ್ಮೇಲೆ ಅದರದ್ದು ವಾಸನೆ ಮತ್ತು ಹುಳ ಎಲ್ಲ ಅದು ಕೆಳದ ಮೇಲೆ ಗೊತ್ತಾಗೋದು. ಆ್ಯಕ್ಚುಲಿ ನಾನು ನೀರಿನಲ್ಲಿ ಇಳಿದು ಪ್ರತಿಭಟನೆ ಮಾಡೋದಿತ್ತು. ಆವಾಗ ನಮಗೆ ಡಾಕ್ಟರ್ ಭಂಡಾರಿ ಸರ್ ಅವರು ಹೇಳಿದರು, ಅಲ್ಲಿ ಬೇಡ, ಈಗಾಗಲೇ ಡೆಂಗ್ಯೂ ಎಲ್ಲ ಬರ್ತದೆ, ನೀನು ಸುಮ್ಮನೆ ಪುನೊಮ್ಮೆ ನೀನು ಮಾಡ್ಕೊಳ್ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿಯ ಒಂದು ಕಾನ್ಸೆಪ್ಟ್ ಮಾಡಿ ಏನು ನಮ್ಮ ಒಂದು ಕಟೀಲೇಶ್ವರಿ ಏನು ಕ್ರೇನಲ್ಲಿ ನನಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಅಪಾಯಕಾರಿ ಆದರೂ ಕೂಡ ಎಲ್ಲ ರೀತಿಯ ಭದ್ರತೆ, ಪೊಲೀಸ್ ಭದ್ರತೆ, ಫೈರ್ ಭದ್ರತೆ, ಮತ್ತು ಆಂಬ್ಯುಲೆನ್ಸ್ ಭದ್ರತೆ, ಮತ್ತು ಈಜು ತಜ್ಞರ ಭದ್ರತೆ ಎಲ್ಲವನ್ನು ಭದ್ರತೆ ಮಾಡಿಕೊಂಡು ನಾವಿಲ್ಲಿ ಅಪಾಯಕಾರಿಯ ಪ್ರತಿಭಟನೆ ನಾವು ಇವತ್ತು ಮಾಡಿದ್ದೇವೆ.
ಸಂಪೂರ್ಣವಾಗಿ ಖಾಸಗಿ ಆಸ್ಪತ್ರೆ ನಿರ್ಮಾಣ ಮಾಡುವುದು ಅನ್ನುವಂಥದ್ದು ಒಂದು ಒಪ್ಪಂದ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಕರ್ನಾಟಕ ಸರ್ಕಾರಕ್ಕೆ ಒಂದು ಭಾಗ ಅಂದರೆ ಈ ಉಚಿತ ಆಸ್ಪತ್ರೆ ಏನು ಎದುರುಗಡೆ ಭಾಳ ಭವ್ಯವಾಗಿ ಕಟ್ಟಿದ್ದಾರೆ, ಅದು ಸರ್ಕಾರಕ್ಕೆ ವಾಪಸ್ ಸಿಕ್ಕಿದೆ. ಈ ಎದುರುಗಡೆ ಇರುವ ಜಾಗ ಯಾರ ಕೈಯಲ್ಲಿದೆ ನಮಗಿನ್ನೂ ಗೊತ್ತಿಲ್ಲ. ಆದರೆ ಭಾಳ ವಿಷಾದನೀಯ ಅಂದರೆ ಈಗಾಗಲೇ Nithyananda Volakadu ಅವರು ಹೇಳಿದ ಹಾಗೆ ಈ ಸ್ಥಳದಲ್ಲಿ ಏನು ನೀರು ತುಂಬಿದೆ. ನಾನು ಸ್ವತಃ ನಮ್ಮ ಪ್ರೆಸ್ ಪರ್ಸನ್ಸ್ ಜೊತೆ ಹೋಗಿ ನೋಡಿದೆ, ಅಲ್ಲಿ ಅಷ್ಟು ನೀರು ತುಂಬಿದೆ. ಅಲ್ಲಿ ಈ ಮಾಸ್ಕಿಟೋ ಬೆಳೆಯುವುದಕ್ಕೆ ಸಾಕಷ್ಟು ಸಾಧನ ಇದೆ. ಹಾಗಿರುವಾಗ ಅದನ್ನು ನೋಡಿಕೊಂಡು ಸರ್ಕಾರ ಯಾಕೆ ಸುಮ್ಮನಿದೆ? ಇದು ಇನ್ಫ್ಯಾಕ್ಟ್ ಈಗ ಸರ್ಕಾರದ ಕೈಯಲ್ಲಿದ್ದರೆ ಮೊದಲು ಅದನ್ನು ಮುಚ್ಚಿಸಲಿ.